ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel. ನಾನೇ ಇವತ್ತಿದ್ದೀನಿ ಬೆಂಗಳೂರಿನ ಚಿಕ್ಕಪೇಟೆ. ಅಂದರೆ ಇವತ್ತು ಸಂಡೇ ಅಲ್ವಾ, ಅದಕ್ಕೆ ಸಂಡೇ ಬಜಾರಲ್ಲಿದ್ದೀನಿ. ಚಿಕ್ಕಪೇಟೆಯ ಸಂಡೇ ಬಜಾರಲ್ಲಿದ್ದೀನಿ. ಸಂಡೇ ಬಜಾರಲ್ಲಿ ನನಗೆ ಇಷ್ಟ ಆಗಿರೋ ಒಂದು ವಸ್ತುಗಳನ್ನ ಪರ್ಚೇಸ್ ಮಾಡಬೇಕಂತ ಬಂದಿದ್ದೀನಿ. ಹಾಗೆ ನಿಮಗೆ ಸಂಡೇ ಬಜಾರ್ ಹೇಗಿರುತ್ತೆ, ಅಲ್ಲಿ ಏನೇನೆಲ್ಲ ಇರುತ್ತೆ ಅಂತ ತೋರ್ಸಕ್ಕೆ ಬಂದಿದ್ದೀನಿ. ಬನ್ನಿ ನೋಡೋಣ. ನೋಡಿ, ಇದು ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ನು. ನಾನು ಇಲ್ಲಿಂದ ಬಂದಿದ್ದು, ಹೊರಗೆ ಬಂದು ಇವಾಗ. ನೋಡಿ, ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್. ಇಲ್ಲಿ ಮೆಟ್ರೋ ಸ್ಟೇಷನ್ ಅಂತ ಹೇಳಿ, ಮೆಟ್ರೋ ಸ್ಟೇಷನ್ ಅಂತ ಹೇಳಿದ್ರೆ ನೀವು ಸೀದಾ ಬರ್ತೀರಾ, ಸಂಡೇ ಬಜಾರ್ಗೆ ಬರ್ತೀರಾ ಇಲ್ಲಿಗೆ ಚಿಕ್ಕಪೇಟೆಯಲ್ಲಿ. ಎಲ್ಲ ಆಲ್ರೆಡಿ ನೋಡಿ ಎಲ್ಲ ಇಟ್ಬಿಟ್ಟವ್ರೆ. ಒಳಗಡೆ ಹೋಗೋಣ, ನೋಡೋಣ ಏನೇನಿರುತ್ತೆ ಅಂತ ಎಲ್ಲ ತಗೋಣ, ನೋಡೋಣ ಬನ್ನಿ. ಇದೇ ನೋಡಿ ಸಂಡೇ ಬಜಾರ್, ಬೆಂಗಳೂರಿನ ಸಂಡೇ ಬಜಾರ್. ಇದು ತುಂಬ ರಶ್ ಇದೆ ಇದು. ಇವತ್ತು ಬೇರೆ ಸಂಡೇ ಅಲ್ವಾ, ಅದಕ್ಕೆ ಸಂಡೇ ಬಜಾರ್ ಅನ್ನೋದು. ಭಾನುವಾರದ ಸಂತೆ ಬೆಂಗಳೂರಿನಲ್ಲಿ. ಈ ಪಾತ್ರೆ ಸಾಮಾನು ಎಲ್ಲ ಸಿಗ್ತದೆ ನೋಡಿ. ಬ್ಯೂಟಿ ಬ್ಯೂಟಿ. ನೋಡಿ, ಲೆದರ್ ಬ್ಯಾಗಲ್ಲಿದೆ, ವುಡ್ಲ್ಯಾಂಡ್ ಲೆದರ್ ಬ್ಯಾಗ್ಸ್.
ನೋಡಿ, ಇದೊಂದು ಬ್ಯಾಗ್ ತೊಗೊಂಡೆ ನಾನು ಇಲ್ಲಿ. ಹಾಗೆ ನೋಡಿ, ಇದು ಸೆವೆನ್ ಹಂಡ್ರೆಡ್ ಹೇಳಿದ್ರು, ನಾನು ಫೋರ್ ಹಂಡ್ರೆಡ್ ಮಾಡಿ ತೊಗೊಂಡೆ ಬಾರ್ಗನಿಂಗ್ ಮಾಡಿ. ಇಲ್ಲಿ ಬಾರ್ಗನಿಂಗ್ ಮಾಡಿದ್ರೆ ನಿಂಗೆ ಸಿಕ್ಕಾಪಟ್ಟೆ ಸಿಗುತ್ತೆ. ಇಲ್ಲೆಲ್ಲ ಇದಾವೆ ನೋಡಿ, ದೊಡ್ಡ ದೊಡ್ಡ ಬ್ಯಾಗ್ಸ್ ಎಲ್ಲ ಇದೆ, ನೀವು ಇಲ್ಲಲ್ಲಿ ತಗೋಬೋದು. ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿದೆ ನೋಡಿ, ಆ ಕಡೆ ಹೋಗ್ಬೇಕು. ಎಲ್ಲಿ ನೋಡಿದ್ರು ಕೂಡ ಬಟ್ಟೆನೇ ಕಾಣುತ್ತೆ. ನಾನೊಂದು ಇವಾಗ ಬ್ಯಾಗ್ ತೊಗೊಂಡೆ, ಲೆದರ್ ಬ್ಯಾಗು ವುಡ್ಲ್ಯಾಂಡ್ದು. ನೋಡಿ, ನಿಮ್ಗೆಲ್ಲೆಲ್ಲ ಸೈಕಲ್ ಐಟಮ್ ಸಿಗುತ್ತೆ ಮಕ್ಕಳದೆಲ್ಲ. ನೋಡಿ, ಈ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಸೈಕಲ್ ಐಟಮ್ ಬೇಕಾದ್ರೆ ತಗೋ ತಗೋಬೋದು. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಕಡಿಮೆ ರೇಟಿಗೆ ಸಿಗುತ್ತೆ. ನೀವು ಬಾರ್ಗೇನಿಂಗ್ ಮಾಡಬೇಕು, ಬಾರ್ಗೇನಿಂಗ್ ಮೇಲೆ ನಿಮಗೆಲ್ಲ ಸಿಗುತ್ತೆ. ಇಲ್ಲಿ ಕುಕ್ಕರ್ಗಳಿದಾವೆ, ಮನೆಗೆ ಬೇಕಾದ ಸಾಮಾನುಗಳೆಲ್ಲ ಸಿಗುತ್ತೆ ಇಲ್ಲಿ. ಹಾಗೆ ಈ ಕಡೆ ಬಂದ್ರೆ ನೋಡಿ, ಇಲ್ಲಿ ಪೂಜೆ ಸಾಮಾನೆಲ್ಲ ಸಿಗುತ್ತೆ ನೋಡಿ ಇಲ್ಲಿ. ಕಳಸ ಅದೆಲ್ಲ ಸಿಗುತ್ತೆ.
ಹಾಂ,
ಅದೇನು ಗುರು ಅದೇನದು? ಚೈನಾ ಬ್ರಸ್ಲೈಟಾ?
ಬ್ರಾಸ್ಲೆಟ್ ಕಲರ್ ಹೋಗ್ಬಿಡಿ.
ಕಲರ್ ಹೋಗ್ಬಿಟ್ಟಿದೆಯಲ್ಲ, ಎಲ್ಲ ಗೋಲ್ಡ್ ಥರನೇ ಕಾಣುತ್ತಲ್ವ ಎಲ್ಲ. ಐರನ್ ಬಾಕ್ಸು ಎಲ್ಲ ಸೆಕೆಂಡ್ ಹ್ಯಾಂಡ್ ಐರನ್ ಬಾಕ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಇದೆಲ್ಲ ಹೋಗ್ಬಿಟ್ಟಿದೆ ಇದು. ಹ್ಞೂ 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 ಯಾವ್ದಾದ್ರು ಕಂಪ್ನಿ ಕಂಪ್ನಿ ಹೆಸರು ಬರ್ದಿಲ್ಲ ಅದ್ರಲ್ಲೆಲ್ಲ. ಸೆಕೆಂಡ್ಸ್ ಎಲ್ಲ ರನ್ನಿಂಗ್ ಇದೆ ಅದ. ಹ್ಞೂ ನೋಡಿ, ಫೋನ್ ರೇಟ್ ಹೇಳ್ತಾರೆ ಆಫರ್ ಚೀಪ್ ರೇಟಲ್ಲಿ ನೀವೆಲ್ಲ ತಗೊಂಡು ಹೋಗ್ಬೋದು. ಹಾಗೆ ಇಲ್ಲಿ ಬಂದರೆ ಸ್ಪೀಕರ್ ಇರುತ್ತೆ ನೋಡಿ, ಬ್ಲೂಟೂತ್ ಒಂದು ಏರ್ಬಡ್ಸ್ ಸಿಕ್ಕಾಪಟ್ಟೆ ಇದಾವೆ ಅಲ್ಲಿ. ಎಷ್ಟಣ್ಣ ಇದು ಏರ್ಬಡ್ಸ್? ಇದೆಷ್ಟು ಗುರು? ರಿಯಲ್ಮಿ ಫೈವ್ ಫಿಫ್ಟಿ ನೋಡ್ರಿ, ರಿಯಲ್ಮಿ ಫೈವ್ ಫಿಫ್ಟಿ ಅಂತ ಇದು. ಅವ್ರು ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತಾರೆ, ನೀವು ತೊಗೋಬೋದು ಇಲ್ಲಿ ತೊಗೊಂಡ್ರೆ. ನೋಡಿ, ವೆರೈಟಿ ವೆರೈಟಿ ಟೈಪ್ ಆಫ್ ನಿಮಗೆ ನೆಕ್ ಬ್ಯಾಂಡು, ಏರ್ಬಡ್ಸು ಎಲ್ಲ ಸಿಗುತ್ತೆ ಇಲ್ಲಿ.
ನೋಡಿ, ಇಲ್ಲಿ ಜಾಕೆಟ್ಸ್ ಎಲ್ಲ ಸಿಗುತ್ತೆ, ಕಡಿಮೆ ರೇಟಲ್ಲಿ ಸಿಗುತ್ತೆ ನಿಮಗೆ. ಹ್ಞೂ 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 ಎಷ್ಟಿದೆ ಅದು ಜಾಕೆಟ್ ರೇಟ್ ಅದು?
ನೋಡಿ, ಸ್ವಲ್ಪ ಒಳ್ಳೆ ಗಿರಾಕಿ ತಗೊಂಡು ಬಂದಿದ್ದೀನಿ.
ಹಾಂ,
ನೋಡಿ, ಅಲ್ಲಿ ಹೋಗಿ ಕ- ಕೊಡೋಣ ನಾನು.
ಒಂದು ಎಂಟುನೂರು ಎಂಟುನೂರ ಹತ್ತು. ಹ್ಞೂ ಅಲ್ಲಿ ನೋಡಿ, ನೀವು ಎಂಟುನೂರ ಐವತ್ತು ಅಂತ ಹೇಳ್ತಾರೆ, ಸ್ವಲ್ಪ ಕಡಿಮೆ ಮಾಡಿ ಕೂಡ ಕೊಡ್ತಾರೆ. ಹಾಂ, ಎಂಟುನೂರ ಐವತ್ತು ನೋಡಿ. ಇಲ್ಲೆಲ್ಲ ತೊಗೊಂಡು ನಾನು ತೊಗೊಂಡಿದ್ದೀನಿ ನೋಡಿ, ಒಂದು ಜಾಕೆಟು ಒಂದು ಜರ್ಕಿನ್ ತೊಗೊಂಡಿದ್ದೀನಿ. ಆದಷ್ಟು ಕಡಿಮೆ ಬೆಲೆ ಹಾಕ್ಕೊಟ್ಟಿದ್ದಾರೆ. Thanks ಬಾಯ್, ಬರ್ತೀನಿ ಅಂತ. ಇಲ್ಲೇ ಬಂದು ತೊಗೊಳ್ಳಿ. ಇದು ಅಡ್ರೆಸ್ ಹೇಳಿ, ಇದು ಕರೆಕ್ಟಾಗಿ ಇದು ಅಡ್ರೆಸ್ ಹೇಳಿ. ಅದೇ ಸಂಡೇ ಬಜಾರ್ ಎಲ್ಲಿ ಬರುತ್ತೆ, ಎಲ್ಲಿ ನೀವು ಇಟ್ಟಿರೋದು ಅಂಗಡಿ?
Police road.
ಹ್ಞೂ ಹ್ಞೂ ಬಾರಿ ಇದೆ ನೋಡಿ, ಆ ಬಾರ್ ಮುಂದೆನೇ ಇದೆ. ನೀವು ಸಂಡೇ ಅಷ್ಟೇ ಇದೋ ಇರೋದಿಲ್ಲ, ಸಂಡೇ ಅಷ್ಟೇ ಇರ್ತಾರೆ ನೋಡಿ. ಇಲ್ಲಿ ತೊಗೋಬೋದು ನೋಡಿ, ನಾನು ಕೂಡ ತೊಗೊಂಡಿದ್ದೀನಿ. ನೀವು ತಗೊಳ್ಳಿ. ನಾನು ನೋಡಿ ಇವಾಗ ಒಂದು ಜಾಕೆಟು, ಒಂದು ಜರ್ಕಿನ್ನು, ಹಾಗೆ ಒಂದು ಲೆದರ್ ಬ್ಯಾಗ್ ತೊಗೊಂಡಿದ್ದೀನಿ. ಇನ್ನೂ ಏನೇನೋ ತೊಗೋಬೇಕು ನೋಡಿ. ಇಲ್ಲಿ ಬೇರೆ ಕಡೆ ತಗೊಂಡ್ರೆ ನಿಮಗೆ ಸಾವಿರಾರು ರೂಪಾಯಿಗಟ್ಟಲೆ ಖರ್ಚಾಗುತ್ತೆ. ಇಲ್ಲಿ ಆಫ್ ಚೀಪ್ ರೇಟಿಗೆ ಸಿಗುತ್ತೆ. ಒರಿಜಿನಲ್ಲೇ ಎಲ್ಲ ಒರಿಜಿನಲ್ ಇರುತ್ತೆ ನಿಮಗೆ ತೊಗೊಂಡ್ರೆ, ಫಸ್ಟ್ ಕಾಪಿನೇ ಇರುತ್ತೆ. ಆದಷ್ಟು ಬಗ್ಗೆ ಇನ್ನೂ ಪರ್ಚೇಸ್ ಮಾಡೋಣ ಬನ್ನಿ. ನೋಡಿ, ನೀವು ಜಿಮ್ ಮಾಡ್ತೀರಾ, ಜಿಮ್ ಡಂಬಲ್ಸ್ ಎಲ್ಲ ಇದೆ ನೋಡಿ ಇಲ್ಲೆಲ್ಲ, ಬಾರ್ಸ್ ಎಲ್ಲ, ವೆಯ್ಟ್ ಲಿಫ್ಟರ್ಸು, ಬಾರ್ಸು, ಡಂಬಲ್ಸು ಎಲ್ಲ ಇದೆ. ಇಲ್ಲಿ ಹ್ಯಾಮರ್ ಇದೆ ಇದೆಲ್ಲ ನೋಡಿ. ನಿಮಗೆಲ್ಲ ದೇವಸ್ಥಾನಕ್ಕೆ, ದೇವ್ರ ಮನೆಗೆಲ್ಲ ಬೇಕಾಗ್ತಾವಲ್ಲ ಅಣತೆಗಳು ಅವರೆಲ್ಲ ಎಲ್ಲ ಇದೆ ನೋಡಿ. ಇದೆಲ್ಲ ಪಾರ್ಟ್ಸ್.
ನೋಡ್ಕೊಳ್ಳಲ್ಲ, ಆಮೇಲೆ ನೋಡೋಣ.
ನಿಮಗೆ ವೇಯಿಂಗ್ ಸ್ಟೋನ್ ಸಿಗುತ್ತೆ, ಅಂದರೆ ತೂಕದ ಕಲ್ಲುಗಳು ಸಿಗುತ್ತೆ ನಿಮ್ಗೆ. ಇಲ್ಲಿ ಏನು ಸಿಗಲ್ಲ ಅಂತ ಗೊತ್ತಿಲ್ಲ ಗುರು, ಎಲ್ಲ ಸಿಗುತ್ತೆ ನೋಡಿ ಇಲ್ಲೆಲ್ಲ. ನಿಮ್ಗೆ ಲಾಕರ್, ಚಿಲ್ಕ ಅದೆಲ್ಲ ಸಿಗುತ್ತೆ ಇಲ್ಲೆಲ್ಲ. ಏನು ಸಿಗಲ್ಲ ಅಂತ ಏನಿಲ್ಲ. ಸ್ವಿಚ್ ಬಾರ್ಡ್ಸ್ ಇದೆ ನೋಡಿ, ಹಾಗೆ ಮಿಕ್ಸಿ ಜಾರ್ಗಳು ನೋಡಿ, ಜಿಮ್ ಐಟಮ್ಸ್ ಇಲ್ಲಿ ಜಾರ್ಗಳು, ಹಾಗೆ ಡಂಬಲ್ಸ್.
ಐಟಮ್ ಅವರು ನಮ್ದು ಅಲ್ಲಿ ಬರೀ ಐಟಮ್ ಮಾಡಬೇಕು.
ಓಕೆ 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 ಅಷ್ಟೇ ತಗೊಳ್ಳಿ. ಹ್ಞೂ ಓಕೆ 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 ನೋಡಿ, ನೀವು ಇಲ್ಲಿ ಬಂದು ತೊಗೋಬೋದು ನೀವು. ಜಿಮ್ ಐಟಮ್ ಎಲ್ಲ ಸಿಗುತ್ತೆ ನಿಮಗೆ.
ಚಾಚು T shirt.
Leather shoes ಎಲ್ಲ ಇದೆ, ಆ ಕಡೆ ಸ್ಪೋರ್ಟ್ಸ್ ಶೂಸು.
ನೋಡಿ, ಎಲ್ಲ ಕಂಪ್ನಿ ಶೂಸೇ ಇರುತ್ತೆ. ಪರ್ಚೇಸ್ ಮಾಡ್ಬೋದು. ಇದು ಆಲ್ಮೋಸ್ಟ್ ಎಲ್ಲ ಕಂಪ್ನಿ ಶೂಸೇ ಇರುತ್ತೆ, ಒರಿಜಿನಲ್ ಶೂಸ್ ಇದೆಲ್ಲ. ಪೂಮಾ ಮತ್ತು ವುಡ್ಲ್ಯಾಂಡ್ ಸ್ಲಿಪ್ಪರ್ಸ್ ಇದೆ. ಅದೆಲ್ಲ ಆಲ್ಮೋಸ್ಟ್ ಒರಿಜಿನಲ್ ಸಿಗುತ್ತೆ, ಎಲ್ಲ ಯೂಸ್ ಮಾಡಿರೋದು. ಹುಷಾರಾಗಿ ತಗೊಳ್ಬೇಕಾದ್ರೆ.
ಇವೆಲ್ಲ ಕಳ್ತನ ಮಾಡ್ಕೊಂಬಂದಿರೋವು, ಅದಕ್ಕೋಸ್ಕರ ಯಾರು ತಗೋಬೇಡಿ ಇಲ್ಲಿ. ಓಕೆ.
ಎಲ್ಲ ಒರಿಜಿನಲ್ ಸ್ಲಿಪ್ಪರ್ ಗುರು, ಎಲ್ಲ ಸ್ಲಿಪ್ಪರ್ ಅಡ್ಡ, ಎಲ್ಲ ಬ್ರ್ಯಾಂಡೆಡ್ ಕಂಪನಿ ಇದೆಲ್ಲ. ಸ್ಲಿಪ್ಪರ್ ಶೂಸು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳ್ತಾರೆ. ಆದಷ್ಟು ನೀವು ಬಾರ್ಗೇನಿಂಗ್ ಮಾಡ್ಬೋದು ತೊಗೊಬೇಕಾದ್ರೆ, ಆದರೆ ತಗೋಬೇಡಿ ಇಲ್ಲಿ. ಯಾಕಂದರೆ ಎಲ್ಲೆಲ್ಲ ಯಾರ್ಯಾರ ಬಿಟ್ಟಿರೋದೆಲ್ಲ ಕತ್ಕೊಂಬಂದಿರೋದು ಹಾಕಿರ್ತಾರೆ, ಅದಕ್ಕೋಸ್ಕರ ತಗೊಂಬೇಡಿ. ನೋಡಿ ನನ್ನಿಂದ ನೋಡಿ, ಎಲ್ಲ ಮಿಕ್ಸಿಸ್ ಮಿಕ್ಸಿಗಳ ಅಬ್ಬರ, ಮಿಕ್ಸಿಗಳು ಏನಂತೀರಿ ನೀವು, ಕುಕ್ಕರ್ಗಳು, ಮಿಕ್ಸಿಗಳು, ಹಾಗೆ ಸ್ಟವ್ಗಳು, ಸ್ಟವ್ಸ್ ಎಲ್ಲ ಇದೆ ನೋಡಿ ಇಲ್ಲಿ. ನೋಡಿ, ನಿಮಗೆ ಸಂಡೇ ಬಂದ್ರೆ ಅಷ್ಟೇ ಇಷ್ಟೆಲ್ಲ ಸಿಗೋದು. ಸಂಡೇ ಇಲ್ಲಿದ್ರೆ ವಿದೌಟ್ ಸಂಡೇ ಇಲ್ಲ. ನೋಡಿ ಹಿಂದ್ಗಡೆ ನೋಡಿ ಶೂಸ್ ಇದಾವೆ ಇಲ್ಲೂ ಕೂಡ. ಎಲ್ಲ ಬ್ರಾಂಡೆಡ್ ಶೂಸ್ ಜಾಸ್ತಿ ಸಿಗುತ್ತೆ ನಿಮಗೆ. ಇಲ್ಲಿ ನೋಡಿ ದೇವರ ವಿಗ್ರಹಗಳು, ವಿಗ್ರಹಗಳು ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಬಂದರೆ ತುಂಬ ಕಡಿಮೆ ರೇಟ್ ಸಿಗುತ್ತೆ ಇಲ್ಲಿ ಬಂದರೆ. ಇಲ್ಲಿ ನೋಡಿ ನಿಮಗೆ ತಾಮ್ರದ್ದೆಲ್ಲ ಸಿಗುತ್ತೆ. ಇಲ್ಲಿ ನಮ್ಮ ಗಣೇಶ ಇದ್ದಾನೆ. ಹಾಗೆ ತಾಮ್ರದ ಆನೆಗಳು, ಹಾಗೆ ತಾಮ್ರದ ದೀಪಗಳು, ತಾಮ್ರದ ಸ್ಟ್ಯಾಚುಗಳು, ತಾಮ್ರದ ತ್ರಿಶೂಲಗಳು ಎಲ್ಲ ಸಿಗುತ್ತೆ ನಿಮಗೆ. ಹಾಗೆ ಅದೊಂದು ತಾಮ್ರದ್ದು ತುಳಸಿ ಇದೆ, ಒಂದು ತುಳಸಿ ಕಟ್ಟೆ. ಮತ್ತು ಈ ಕಡೆ ಬಂದರೆ ನಿಮಗೆ ಟೂಲ್ಸ್ ಎಲ್ಲ ಸಿಗುತ್ತೆ ನೋಡಿ ನಿಮಗೆ. Spanner, screw driver, hammer, variety variety ಪಾನರ್ಗಳು, tools ಎಲ್ಲ ಸಿಗುತ್ತೆ ನೋಡಲ್ಲಿ. ಟೂಲ್ಸ್ ಬಾಕ್ಸ್ ಇದೆ. ಬ್ರೋ, ಸಂಡೇ ಬಜಾರ್ ಸಿಕ್ಕಾಪಟ್ಟೆ ಇದೆ. ಇನ್ನು ಎಲ್ಲ ನೋಡಿ ಏನೆಲ್ಲ ಸಿಗ್ತಾವಂದ್ರೆ ಸಿಕ್ಕಾಪಟ್ಟೆ ಇಲ್ಲಿ ಬಟ್ಟೆಗಳೇ, ಬಟ್ಟೆಗಳು ಜಾಸ್ತಿ ಸಿಗುತ್ತೆ. ಬಟ್ಟೆಗಳು ತಗೋಬೇಕಂದ್ರೆ ಇಲ್ಲೇ ಬನ್ನಿ, ಎಲ್ಲ ಹೊಸದು ಸಿಗುತ್ತೆ. ನೀವು ನೋಡ್ಬೇಕಷ್ಟೇ, ನೋಡಿ ತಗೋಬೇಕು, ನೋಡಿ ಪರ್ಚೇಸ್ ಮಾಡಿ, ಎಲ್ಲ ಕಡೆ ಸಿಗುತ್ತೆ ನಿಮಗೆ. ನಾನಿನ್ನ ಪ್ಯಾಂಟ್ ತಗೋಬೇಕು ಒಳ್ಳೊಳ್ಳೇದು, ನೋಡೋಣ.
ಐವತ್ತು ರೂಪಾಯಿ, ಐವತ್ತು ರೂಪಾಯಿ, ಐವತ್ತು ರೂಪಾಯಿ.
<laughs> ಏನು
Fifty fifty fifty.
ನೋಡಿ, ಸಂಡೇ ಬಜಾರಲ್ಲಿ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡಿ ನಾನು ಇವತ್ತು. ಅಂದರೆ ಎಲ್ಲ ಹೊಸ ಬಟ್ಟೆನೇ, ಹಳೇದಲ್ಲ. ಸಂಡೇ ಬಜಾರ್ ಬಂದಿದ್ದೀನಿ ನೋಡಿ ಇವತ್ತು. ಸಿಕ್ಕಾಪಟ್ಟೆ ಜನಜಂಗುಳಿ ಇಲ್ಲಿ. ಎಲ್ಲ ಥರದ್ದು ಸಾಮಾನುಗಳು, ಎಲ್ಲ ಥರದ್ದು ಬಟ್ಟೆಗಳು, ಎಲ್ಲ ಥರದ್ದು ಸಿಗುತ್ತೆ ನಿಮಗೆಲ್ಲ. ಇಲ್ಲಿ ಬರ್ಬೋದು ನೀವು. Sunday Bazaar ನೋಡಿ. ಯಾವ್ದೋ ಹಣ್ಣಿದೆ. ಯಾವ್ದು ಹಣ್ಣು ಇದು?
ಲಚ್ಚಿ.
ಏನು ಹಣ್ಣು? ಹಾಂ, ಲಚ್ಚಿ.
ಲಚ್ಚಿ.
ಏನದು?
ಲಚ್ಚಿ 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 ಲಚ್ಚಿ.
ಲಚ್ಚಿ. <laughs> ಏನೋ ಲಚ್ಚಿ ಹಣ್ಣು ಅಂತ ನೋಡಿ. ಇದು ಹೇಗಿರುತ್ತದು? ತೋರಿಸಿದು.
ಈ ಥರ ಐತೆ ನೋಡಿ, ಈ ಥರ ಮೇಲ್ಗಡೆ ಸುಲಿಯೋದು. ಹ್ಞೂ.
ಹಾಂ, ಓಹೋ ಹೋ ಹೋ ಹೋ
ಹಾಂ, ಹ್ಞೂ. ಸಿಪ್ಪೆ ಹಣ್ಣು.
ಓ ಥರ ಇರುತ್ತೆ ಅದು.
ಆಯಿತಾ?
ಯಾವ ಥರ ಟೇಸ್ಟ್ ಇರುತ್ತೆ ಅದು?
ತಿನ್ನು ನೋಡಿ. ಹ್ಞೂ. ಬರೀ ಒಳಗಡೆ ಇದು ಇದು ಬೀಜ ಬರುತ್ತೆ, ಅದು ತೆಗಿ ಬಿಡಬೇಕು ನೋಡಿ, ಬೀಜ ಇದೆ.
ನೋಡಿ, ದ್ರಾಕ್ಷಿ ಹಣ್ಣು ಎಂಬತ್ತು ರೂಪಾಯಿ. ಆ್ಯಪಲ್ ಇದೆ, ಆ್ಯಪಲ್ ಎಂಬತ್ತು ರೂಪಾಯಿ ಏನದು. ಮಾವಿನ ಹಣ್ಣು ಸಿಕ್ಕಾಪಟ್ಟೆ ಹಣ್ಣಾಗಿದೆ. ಆ್ಯಪಲ್ ನೋಡಿ. ಇದು ಸಿಟಿ ಮಾರ್ಕೆಟ್ಗೆ ನಾವು ಎಂಟ್ರಿ ಆದ್ವಿ ಇವಾಗ. ನೋಡಿ, ಸಿಟಿ ಮಾರ್ಕೆಟ್ ನೋಡಿ, ಹಾಗೆ ಬರ್ತಾ ಸಿಟಿ ಮಾರ್ಕೆಟ್ ಒಳಗಡೆ ಬಂದ್ಬಿಟ್ಟು ಈ ಕಡೆ ಬಂದರೆ ಕೇರ್ ಮಾರ್ಕೆಟ್ ಇದು. ಇದೆಲ್ಲ ಆ ಕಡೆ ಹೋದ್ರೆ ಸಂಡೇ ಬಜಾರ್ ಚಿಕ್ಕಪೇಟೆ. ನೋಡಿ, ನನ್ನ ಹಿಂದೆ ಇರೋದೇ ಕೇರ್ ಮಾರ್ಕೆಟು, ನನ್ನ ಮುಂದೆ ಇರೋದು ಸಂಡೇ ಬಜಾರು. ನೋಡಿ, ಇಲ್ಲಿ ಏನು ಸಿಗಲ್ಲ, ಏನು ಸಿಗುತ್ತೆ ಅಲ್ಲ, ಇಲ್ಲಿ ಏನು ಸಿಗಲ್ಲ, ಎಲ್ಲ ಥರದ್ದು ನಿಮಗೆಲ್ಲ ಸಿಗುತ್ತೆ. ಅದರಲ್ಲಿ ಹೆಚ್ಚಿನದಾಗಿ ಬಟ್ಟೆಗಳು ಮತ್ತು ಎಲೆಕ್ಟ್ರಾನ್ಸ್ ಎಲೆಕ್ಟ್ರಾನಿಕ್ಸ್ ಸಿಕ್ಕಾಪಟ್ಟೆ ಸಿಗುತ್ತೆ ಇಲ್ಲಿ. ನೋಡಿ, ಸಿಕ್ಕಾಪಟ್ಟೆ ಜನಜಂಗುಳಿ ಇಲ್ಲಿ ನೋಡಿ. ತಮಟೆ ಎಲ್ಲ, ತಬಲಗಳು ಅಲ್ಲಿಂದ ನೋಡಿ, ಕುಕ್ಕರ್ಗಳು, ಯಾವ ಥರ ಎಲ್ಲ ಕುಕ್ಕರ್ ಬೇಕು ನಿಮಗೆ ಎಲ್ಲ ಸಿಗುತ್ತೆ ಇಲ್ಲಿ. ಮತ್ತೆ ಸ್ಟವ್ಗಳು.
ಇಲ್ಲೆಲ್ಲ ನೋಡ್ತಿದ್ರೆ ಎಲ್ಲ ಕೊಂಡ್ಕೋಬೇಕು ಅನಿಸ್ತದೆ. ಅದಕ್ಕೆ ಎಲ್ಲ ನೋಡ್ತಿದ್ರೆ ಎಲ್ಲದೂ ಕೂಡ ತಗೋಬೇಕು ಅನಿಸುತ್ತೆ. ಆದರೆ ದುಡ್ಡಿರಲ್ವಲ್ಲ, ದುಡ್ಡು ಬೇಕಲ್ವಾ. ಇಲ್ಲಿ ನೋಡಿ, ಮತ್ತೆ ಜನಗಳಿಗೆ ಏನು ಹೇಳ್ಬೇಕಂತಂದ್ರೆ, ಇಲ್ಲಿ ಈ ಒಂದು ಸಂಡೇ ಬಜಾರಲ್ಲಿ ಹಳೇದು ಇರುತ್ತೆ ಮತ್ತು ಹೊಸದಿರುತ್ತೆ. ನೀವು ನೋಡೋದ್ರಲ್ಲಿರುತ್ತೆ, ನೀವು ಚೂಸ್ ಮಾಡೋದ್ರಲ್ಲಿರುತ್ತೆ. ಓಕೆ, ಹೊಸದಿರುತ್ತೆ, ನೀವು ನೋಡಿ, ನೀವು ನೋಡಿದ್ರೆ ಗೊತ್ತಾಗುತ್ತೆ ಅದು ಯಾವ ಥರ ಇರುತ್ತಂತ. Metro plaza, Sunday Bazaar, Chickpet. ನೋಡಿ, ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಇದೆ ಇಲ್ಲೇ. ನಿಮಗೆ ಇಲ್ಲೇ ಬಂದು ಇಳ್ಕಂದ್ರೆ ಇಲ್ಲೇ ಬರ್ಬೋದು ನೀವು. ನಮ್ಮ ಶಾಪಿಂಗ್ ಮುಗೀತು, ಸಂಜೆ ಆಯಿತು, ಹೊರಡೋಣ ಇವಾಗ. ಹೊರಡೋ ಟೈಮ್ ಆಯಿತು, ಮನೆಗೆ ಹೋಗೋಣ. ಏನೋ ತಿನ್ನಲಿಲ್ಲ, ಮಧ್ಯಾಹ್ನ ತಿಂದ್ಬಿಟ್ಟಿದೆ ಆಲ್ರೆಡಿ, ಅದನ್ನೇನು ಶೂಟ್ ಮಾಡಿರಲಿಲ್ಲ. ಇನ್ನೇನು ಹೋಗೋಣ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇಷ್ಟೊಂದೆಲ್ಲ ಶಾಪಿಂಗ್ ಮಾಡಿದ್ದೀನಿ ನಾನು. ಇದೆಲ್ಲ ಬಟ್ಟೆ ಮತ್ತು ಬ್ಯಾಗಲ್ಲೂ ಸಹ ಇದೆ. ಇಷ್ಟೊಂದೆಲ್ಲ ಶಾಪಿಂಗ್ ಮಾಡಿ ನಾನು ಹೊರಟೆ ಇವಾಗ. ಮತ್ತೆ ಹಾಗೆ ರಿಟರ್ನ್ ಆಗಿ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ಗೆ ಬಂದೆ. ಇಲ್ಲಿಂದ ನಾನು ಹೊರಟೆ. ಬ್ಯಾಗ್ ಮೆಟ್ರೋ ಸ್ಟೇಷನ್ಗೆ ಬಂದೆ ಚಿಕ್ಕಪೇಟೆಗೆ. ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ಬೇಕು.
ಇದು ನೋಡಿ ಕೆಂಪೇಗೌಡ ಮೆಟ್ರೋ ನಿಲ್ದಾಣ, ಮೆಟ್ರೋ ಸ್ಟೇಷನ್ ಇದು. ನಾನು ಚಿಕ್ಕಪೇಟೆಯಿಂದ ಬಂದೆ, ಚಿಕ್ಕಪೇಟೆಯಿಂದ ಒಂದೇ ಸ್ಟಾಪು, ಹತ್ತು ರೂಪಾಯಿ ಟಿಕೆಟ್ ತೊಗೊತಾರೆ. ಹಾಗೆ ಮೆಟ್ರೋ ಸ್ಟೇಷನ್ ಒಳಗಡೆ ವೀಡಿಯೋ ಮಾಡುವಾಗಿಲ್ಲ, ನಾನೀಗ ಮಾಡ್ತಿದ್ದೀನಿ. ಆಲ್ರೆಡಿ ನನ್ನ ಮೊಬೈಲ್ ಕಸ್ಕೊಂಡು ಎಲ್ಲ ವೀಡಿಯೋ ಡಿಲೀಟ್ ಮಾಡಿದರು. ಇದನ್ನೊಂದು ಮಾಡ್ತಾಯಿದ್ದೀನಿ, ಯಾರೇನು ಮಾಡ್ತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೋಗ್ತಾಯಿದ್ದೀನಿ ಇವಾಗ. ಅಯ್ಯ, ಇನ್ನೂ ಎಷ್ಟು ದೂರ ಇದೆ ಗುರು ಇದು? ಹಾಂ, ಇಲ್ಲೇ ಅನಿಸುತ್ತೆ, ಈ ಕಡೆ ಈ ಕಡೆ ಹೋಗ್ಬೇಕು. ಕೆಂಪೇಗೌಡ ಮೆಟ್ರೋ ನಿಲ್ದಾಣ, ಮೆಜೆಸ್ಟಿಕ್ ಮೆಟ್ರೋ. ನಾನು ನಿರ್ಗಮಿಸ್ತಿದ್ದೀನಿ ಇಲ್ಲಿಂದ, ನಿರ್ಗಮನ. ನೋಡಿ, ಮೆಟ್ರೋ ಸ್ಟೇಷನಿಂದ ಹೊರಗೆ ಬಂದೆ ನಾನು. ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗ್ತಿದ್ದೀನಿ. ಮೇಲೆ ಹೋಗಿ ಕೆಳಗಡೆ ಹೋಗಿ ಏನೇನೋ ಮಾಡ್ಬೇಕಿಲ್ಲಿ. ಬನ್ನಿ ಹೋಗೋಣ. ಇದು ಮೆಜೆಸ್ಟಿಕ್ ನಾನು ಬಂದಿರೋದು ಇವಾಗ. ಮೆಟ್ರೋ ಸ್ಟೇಷನಿಂದ ಹಿಂಗೆ ಮೇಲೆ ಹತ್ತಿದ್ದೀನಿ ನಾನು. ನೋಡಿ, ಇದು ಮೆಜೆಸ್ಟಿಕ್ನ K S R T C bus stand ಇದು. ಇನ್ನೂ ದೊಡ್ಡದಾಗಿದೆ ಇದು, ಆ ಕಡೆ ಈ ಕಡೆಗೆ ಯಾವ ಜಿಲ್ಲೆಗಳಿಗೆ ಹೋಗ್ಬೇಕು ಆ ಥರ ಇದೆ. ನಾನೀಗ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, ಟ್ರೈನ್ ಬುಕ್ ಮಾಡಿದ್ದೀನಿ ಅದಕ್ಕೋಸ್ಕರ. ಇದು Majestic city bus stand, B M T C bus stand ಇದು ಮೆಜೆಸ್ಟಿಕ್. ನೋಡಿ, ಜ್ಞಾನಗಂಗಾ ಅಂತ ಮಾರ್ತಿರ್ತಾರೆ. ಟೆನ್ ರುಪೀಸಾ? ಹೌದಾ, ಓಕೆ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಈ ವಿಡಿಯೋನಾದ್ರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಯಾಕಂದರೆ ನನ್ನ ಹೊಸ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.